ಹಾಯ್ ಎಲ್ರಿಗೂ, welcome back to my channel. The first time ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ದೃಷ್ಟಿ ಮಾಡಿರೋದು ಒಳ್ಳೆ ಕೆಲಸಗಳನ್ನೆಲ್ಲ ಕುಡಿದ ನಿಶೆಯಲ್ಲಿ ನೆನಪಾಗ್ಬಿಟ್ಟಿರುತ್ತೆ ದೃ ದತ್ತನಿಗೆ. ಹಾಗಾಗಿ ನಾ ಮಾಡಿರೋ ತಪ್ಪುಗಳಿಗೆಲ್ಲ ಕ್ಷಮೆ ಕೇಳಲೇಬೇಕು ಅಂತ ಹೇಳಿಬಿಟ್ಟು ದತ್ತ ದೃಷ್ಟಿನ ಕರೀತಾನೆ. ಕರೆದ್ಬಿಟ್ಟು ಕೇಳ್ತಾ ಇರ್ತಾನೆ ದತ್ತ, ನೋಡು ದೃಷ್ಟಿ, ನಾನೇನಾದರೂ ನಿನಗೆ ತಪ್ಪು ಮಾತಾಡಿದೆ ಸಾರಿ, ನಮ್ಮ ಅಕ್ಕಂದರು ಎಲ್ಲ ಎಷ್ಟು ಕಷ್ಟ ಕೊಟ್ಟರು ನೀವು ಒಂದು ದಿನನೂ ನನ್ನ ಹತ್ರ ಹೇಳಿ ಇರಲಿಲ್ಲ, ಎಲ್ಲ ಕೂಡ ಸಹಿಸ್ಕೊಂಬಂದಿದ್ಯಾ, ನೀ ತುಂಬ ಒಳ್ಳೆಯವಳು ದೃಷ್ಟಿ ಅಂತ ಹೇಳ್ಬಿಟ್ಟು ದತ್ತ ಹೇಳ್ತಾ ಇರ್ತಾರೆ. ಏನಾದರೂ ತಪ್ಪಾಗಿದ್ದರೆ ನನ್ನ ಕಡೆಯಿಂದ ಸಾರಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಯ್ಯೋ ನನ್ನ ದೊರೆ, ಈ ಥರ ಯಾಕೆ ನೀವು ಶಮ್ ಕ್ಷಮೆ ಕೇಳ್ತಾ ಇದ್ದೀರಾ, ಕೇಳೋಕೆ ಹೋಗಬೇಡಿ ನನ್ನ ದೊರೆ, ನೀವು ಏನು ಮಾಡಿದ್ರು ನಾನು ಒಳ್ಳೆಯದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ದೃಷ್ಟಿ. ಅವಾಗ ದತ್ತ ಹೇಳ್ತಾ ಇರ್ತಾನೆ, ಇಲ್ಲ ನೀವು ಕ್ಷಮೆ ಕೇಳಿದ್ರಷ್ಟೇ ನಾನು ನಿಮ್ಮನ್ನು ಒಪ್ಕೊಳ್ತೀನಿ, ಇಲ್ಲ ಅಂದರೆ ಒಪ್ಕೊಳ್ಳಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಅವ್ರ ಅಕ್ಕ ಕೂಡ ನೆನಪಾಗ್ತಾ ಇರುತ್ತೆ, ಅದನ್ನು ಫೋಟೋ ಎಲ್ಲ ನೋಡಿರ್ತಾರಲ್ಲ, ಅದರಿಂದ ಅವ್ರ ಅಕ್ಕನಿಗೆ ಇವಳು ಹೀಗೆ ಅಂತ ನೋಡೋಕೆ ಹೋಗ್ತಾ ಇರ್ತಾರೆ. ಆದರೆ ಮಂಜು ಕಣ್ಣಲ್ಲಿ ಅವನಿಗೆ ಗೊತ್ತೇ ಆಗ್ತಾ ಇರಲ್ಲ, ಏನು ಇದು ಯಾರ ಫೋಟೋ ಅಂತ ಕೇ ನೋಡೋಕ್ಕಂತ ಹೋಗ್ತಾ ಇರ್ತಾರೆ. ಕಣ್ಣೆಲ್ಲ ಮಂಜಾಗಿರೋದ್ರಿಂದ ಅವನಿಗೇನು ಅರ್ಥನೇ ಆಗಲ್ಲ, ಹೋಗಲಿ ಬಿಡು ಅಂಥೇಳಿ ಸುಮ್ಮನೆ ಮಲ್ಕೊಂಡ್ಬಿಡ್ತಾರೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. Thank you for watching, keep support, thank you.